ಡಾಕ್ಟರ್, ನಾವು ವೆರಿಕೋಸ್ ವೆಯಿನ್ಸ್ ಬಗ್ಗೆ ಮಾತನಾಡ್ತಾ ಇದ್ವಿ, ಇದ್ರ ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸಿ.
ನೋಡಿ, ಬೇಸಿಕ್ ಇನ್ವೆಸ್ಟಿಗೇಷನ್ ವೆರಿಕೋಸ್ ವೇನ್ಸ್ಗೆ ಅಂದರೆ ನಾವು ಕೆಲವು ರಕ್ತ ಪರೀಕ್ಷೆಗಳು ಮಾಡಿಸ್ತೀವಿ. ಅಂದರೆ ಅವರ ಹಿಮೋಗ್ಲೋಬಿನ್ ಲೆವೆಲ್ಸ್ ಯಾವ ಥರ ಇದೆ ಮತ್ತು ಅವರಿಗೆ ಇನ್ಫೆಕ್ಷನ್ಸ್ ಏನಾದರೂ ಇದೆಯಾ ಅಂತ. ಸೊ ಬೇಸಿಕ್ CBC ಮತ್ತು ESR ಅಂತ ಮಾಡಿಸ್ತೀವಿ. ಇದ್ರ ಜೊತೆಗೆ ಕ್ಲಾಟಿಂಗ್ ಟೈಮ್ ಮತ್ತು ಥ್ರಾಬಿಂಗ್ ಟೈಮ್ ಅಂತ ಹೇಳಿ, ಅಂದರೆ ಇಲ್ಲಿ ಏನಾಗುತ್ತೆ ನಿಮಗೆ ಕ್ಲಾಟಿಂಗ್ ಟೈಮ್ ಏನಕ್ಕೆ ನಾವು ಹೇಳ್ತೀವಿ ಬ್ಲಡ್ ಟೆಸ್ಟಲ್ಲಿ ಅಂತ ಹೇಳಿದಾಗ, ಇಲ್ಲಿ ರಕ್ತನಾಳಗಳಲ್ಲಿ ಯಾವಾಗಲೂ ಹೆಪ್ಪುಗಟ್ಟುವಂಥದ್ದು ಜಾಸ್ತಿ ಇರುತ್ತೆ. ಸೊ ಇಲ್ಲಿ ನಾವೇನು ಹೇಳ್ತೀವಿ, ಇದು ಕೂಡ ಇಂಪಾರ್ಟೆಂಟ್ ಇನ್ವೆಸ್ಟಿಗೇಷನ್ ಅಂತ ಹೇಳ್ತೀವಿ. ಆ್ಯಂಡ್ ಕನ್ಫರ್ಮೇಟ್ರಿ ಇನ್ಫಾರ್ಮೇಷನ್ ಅಂದರೆ ನಿಮಗೆ ಸಿಗಲೇಬೇಕು, ಅಂದರೆ ಗ್ರೇಡ್ಸ್ ಮೂಲಕ ಅಥವಾ ಯಾವ ಮಟ್ಟದಲ್ಲಿ ನಿಮಗೆ ಈ ವೆರಿಕೋಸ್ ವೇನ್ಸ್ ಆಗಿದೆ ಅಂತ ಹೇಳಿದ್ರೆ ವೀನಸ್ ಡಾಪ್ಲರ್ ಅಂತ ಮಾಡಿಸ್ತೀವಿ. ಸೊ ಇದು ಒಂದು ರೀತಿಯಾದಂಥ ಸ್ಕ್ಯಾನ್ ಇರುತ್ತೆ. ಸೊ ಇಲ್ಲಿ ನಿಮಗೆ ಯಾವ ಮಟ್ಟದಲ್ಲಿ ಇದೆ ಈ ಸಮಸ್ಯೆ ಅನ್ನೋದು ನಮಗೆ ಗೊತ್ತಾಗ್ತಾ ಬರುತ್ತೆ. ಸೊ ಈ ಥರ ಇನ್ವೆಸ್ಟಿಗೇಷನ್ಸ್ ಮಾಡ್ತೀವಿ. ಈ ಥರ ರಿಲೇಟೆಡ್ ಇವಾಗ ಒಬೆಸಿಟಿ ಇರ್ಬೋದು, ಥೈರಾಯ್ಡ್ ಇರ್ಬೋದು, PCOD ಇರ್ಬೋದು, ಈ ಥರ ಸಮಸ್ಯೆಗಳಿದ್ದಾಗ ಕೆಲವು ಹಾರ್ಮೋನಲ್ ಅಸೆಸ್ ಅಂತ ಮಾಡಿಸ್ತೀವಿ. ಸೊ ಇಲ್ಲೇನಾಗುತ್ತೆ ನಿಮಗೆ ಈ ಹಾರ್ಮೋನಲ್ಲಿ ಕೂಡ ವ್ಯತ್ಯಾಸ ಇದ್ದಾಗ ನಿಮ್ಮ ದೇಹದ ತೂಕ ಕಡಿಮೆ ಆಗ್ತಿರೋದಿಲ್ಲ. ಸೊ ಇದಕ್ಕೂ ಕೂಡ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಆ್ಯಂಡ್ ಮೇಯ್ನ್ಲಿ ಹಾರ್ಮೋನಲ್ ಫ್ಲಕ್ಚುಯೇಷನ್ಸಿಂದನೂ ಕೂಡ ನಿಮಗೆ ಕೆಲವು ಸತಿ ಈ ರಕ್ತನಾಳಗಳಲ್ಲಿ ಇದು ಸಂಚಲನೆ, ರಕ್ತ ಸಂಚಲನೆ ತುಂಬ ಕಡಿಮೆ ಆಗ್ತಾ ಬರುತ್ತೆ. ಸೊ ಅದಕ್ಕೋಸ್ಕರ ಆ ಇನ್ವೆಸ್ಟಿಗೇಷನ್ಸ್ನ ಕೂಡ ಮಾಡಿಸ್ತೀವಿ. ಮತ್ತು ತುಂಬಾ ಒಬೀಸ್ ಇದ್ದಂಥವ್ರು, ಅಂದರೆ ಹೆಂಗಸರಲ್ಲಿ ಇರ್ಬೋದು ಅಥವಾ ಗಂಡಸರಲ್ಲಿ ಇರ್ಬೋದು, ಇವರಿಗೆ ನಾವು ಫುಲ್ ಬಾಡಿ ಎಕ್ಸಾಮಿನೇಷನ್ಸ್ ಅಂತ ಮಾಡಿಸ್ತೀವಿ. ಸೊ that ಬೇರೆ ಯಾವುದೇ ಕಾರಣದಿಂದ ಅವರಿಗೆ ಈ ದೇಹದ ತೂಕ ಕಡಿಮೆ ಆಗ್ತಿಲ್ಲ ಅಂತ ಹೇಳಿದಾಗ ಈವನ್ ಅದಕ್ಕೂ ಕೂಡ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಯಾಕೆಂದರೆ ವೆರಿಕೋಸ್ ವೇನ್ಸ್ಗೆ ಬರೀ ವೆರಿಕೋಸ್ ವೇನ್ಸ್ ಅಷ್ಟೇ ಟ್ರೀಟ್ಮೆಂಟ್ ಕೊಡೋಕ್ಕಾಗೋದಿಲ್ಲ. ಸೊ ಇದಕ್ಕೆ ಪ್ಯಾರಲಲಿ ಅಸೋಸಿಯೇಟೆಡ್ ಯಾವುದಾದ್ರೂ ಕಾಯಿಲೆಗಳು ಇದ್ದಾಗ ಅದಕ್ಕೆ ಕೂಡ ನಾವು ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಸೊ ಇದು ನಾವು ಪ್ಯಾರಲಲಿ ಕಾನ್ಸಂಟ್ರೇಟ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ, ಪೂರ್ತಿಯಾಗಿ ನಿಮಗೆ ಕ್ಯೂರ್ ಆಗುವಂತಹ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಲೈಫ್ ಸ್ಟೈಲ್ ಸರಿ ಇಲ್ಲ ಅಂದರೂ ಕೂಡ ಈ ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ ಅಂತ ಹೇಳ್ತಾರೆ. ಹಾಗಾದರೆ ಲೈಫ್ ಸ್ಟೈಲ್ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ತಿಳಿಸಿ.
ನೋಡಿ, ವೆರಿಕೋಸ್ ವೇನ್ಸಲ್ಲಿ ಏನಾಗುತ್ತೆ, ಯೂಶ್ವಲಿ ನಿಮಗೆ ಫಿಸಿಕಲ್ ಆ್ಯಕ್ಟಿವಿಟಿ ಅಂತ ಹೇಳ್ತೀವಿ. ಅಂದರೆ ಇವಾಗ ವಾಕಿಂಗ್ ಎಕ್ಸಸೈಸಸ್ ತುಂಬಾ ಕಡಿಮೆ ಇರುತ್ತೆ ಅಥವಾ ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ. ಅಂದರೆ ನಿದ್ರೆ ಕರೆಕ್ಟಾಗಿ ಮಾಡ್ತಿರೋದಿಲ್ಲ, ಫಿಸಿಕಲ್ ಆ್ಯಕ್ಟಿವಿಟಿ ಇರೋದಿಲ್ಲ, ಮತ್ತು ಹೊರಗಡೆ ಊಟ ಮಾಡುವಂಥದ್ದು ಜಾಸ್ತಿ ಅಭ್ಯಾಸ ಇದ್ದರೆ ಇದನ್ನು ನಾವು ಸೆಡೆಂಟರಿ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ. ಸೊ ಇದನ್ನು ನಾವು ರೆಕ್ಟಿಫೈ ಮಾಡ್ಕೋಬೇಕು ವೆರಿಕೋಸ್ ವೇನ್ಸ್ ಇದ್ದಾಗ. ಯಾಕೆ ಅಂತಂದರೆ ವೆರಿಕೋಸ್ ವೇನ್ಸಲ್ಲಿ ಏನಾಗುತ್ತೆ, ನೀವು ಎಕ್ಸಸೈಸ್ ಅಥವಾ ವಾಕಿಂಗ್ ಮಾಡಿದಾಗ ನಿಮಗೆ ಮಾಂಸಖಂಡಗಳಲ್ಲಿ ಏನಾಗುತ್ತೆ, ನಿಮಗೆ ಪಂಪಿಂಗ್ ಶುರು ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ, ನಿಮಗೆ ರಕ್ತನಾಳದಲ್ಲಿ ನಿಮಗೆ ಪ್ರೆಷರ್ ಕ್ರಿಯೇಟ್ ಆಗಿ ನಿಮಗೆ ಸರ್ಕ್ಯುಲೇಷನ್ಗೆ ಹೆಲ್ಪ್ ಆಗ್ತಾ ಬರುತ್ತೆ. ಸೊ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲವೇ ಇಲ್ಲ ಅಥವಾ ಯಾವುದೇ ಥರದ ವಾಕಿಂಗ್ ಎಕ್ಸಸೈಸಸ್ ಇಲ್ಲ, ಇಂಥವರಲ್ಲಿ ಏನಾಗುತ್ತೆ, ಈ ವೆರಿಕೋಸ್ ವೇನ್ಸು ವೇಗವಾಗಿ ಹರಡುವಂಥದ್ದು ಆಗುತ್ತೆ, ಜೊತೆಗೆ ಕಾಂಪ್ಲಿಕೇಶನ್ ಮಟ್ಟಕ್ಕೆ ಕೂಡ ಹೋಗುತ್ತೆ. ಸೊ ಲೈಫ್ ಸ್ಟೈಲ್ ಚೇಂಜಸ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ ನಿಮ್ಮ ಕ್ಲಿನಿಕಲ್ಲಿ ಅನ್ನೋದ್ರ ಬಗ್ಗೆ ತಿಳಿಸಿ.
ನೋಡಿ, ಪ್ರೊವೈಟಲ್ ಹೆಲ್ತಲ್ಲಿ ನಿಮಗೆ ವೆರಿಕೋಸ್ ವೇನ್ಸ್ಗೆ ಏನಾಗುತ್ತೆ, ಸ್ಪೆಷಲೈಸ್ಡ್ ಟ್ರೀಟ್ಮೆಂಟ್ ಅಂತ ಕರಿತೀವಿ. ಅಂದರೆ ಇಲ್ಲಿ ಏನಾಗುತ್ತೆ, ಈ ಯಾವುದೇ ಥರ ವೆರಿಕೋಸ್ ವೇನ್ಸ್ ಅಥವಾ it is surgical case ಅಂತಲೇ ಹೇಳ್ತೀವಿ ನಾವು ತೊಗೊಂಡಾಗ. ಬಟ್ ಇನಿಷಿಯಲ್ ಫೇಸಲ್ಲಿ ನಮ್ಮ ಕ್ಲಿನಿಕಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ ಇದೆ. ಸೊ ನಾವೇನು ಮಾಡ್ತೀವಿ, ನಿಮ್ಮ ಡೀಟೇಲ್ ಕೇಸ್ ಹಿಸ್ಟ್ರಿ ತೊಗೋತೀವಿ, ವೆರಿಕೋಸ್ ವೇನ್ಸ್ ಯಾವ ಮಟ್ಟದಲ್ಲಿದೆ, ಜೊತೆಗೆ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿಸ್ತೀವಿ. ಇದ್ರ ಜೊತೆಗೆ ನಾವೇನು ಮಾಡ್ತೀವಿ, ಹೋಮಿಯೋಪತಿ ಮೆಡಿಕೇಷನ್ಸ್ ಇಂಟರ್ನಲಿ ಕೊಡ್ತಾ ಬರ್ತೀವಿ. ಅಂದರೆ ಮೆಡಿಸಿನ್ ಸೇವನೆಗಳು ಇರುತ್ತೆ. ಇದರ ಜೊತೆಯಲ್ಲಿ ನಮ್ಮ ಕ್ಲಿನಿಕ್ಸಲ್ಲಿ ನಿಮಗೆ ಲೇಸರ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ಸೂಪರ್ಫಿಷಿಯಲ್ ವೆರಿಕೋಸ್ ವೇನ್ಸ್ಗೆ ನಮ್ಮಲ್ಲಿ ಲೇಸರ್ ಟ್ರೀಟ್ಮೆಂಟ್ ಇದೆ. ಸೊ ಇಲ್ಲಿ ಏನು ಮಾಡ್ತೀವಿ ನಾವು, ಪ್ಯಾರ್ಲಲಿ ಅದನ್ನು ಕಾನ್ಸಂಟ್ರೇಟ್ ಮಾಡ್ತಾ ಬರ್ತೀವಿ. ಅಂದರೆ ಇಂಟರ್ನಲಿ ಮೆಡಿಸಿನ್ಸ್ ತೊಗೊಳೋದ್ರಿಂದ ಏನಾಗುತ್ತೆ, ನಿಮಗೆ ಆ ಕ್ಲಾಟ್ ಏನಾಗಿರುತ್ತೆ ಅಥವಾ ಹೆಪ್ಪುಗೊಟ್ಟಿರೋದು ಏನಿರುತ್ತೆ ಅದು ನಿಮಗೆ ಕರಗ್ತಾ ಬರುತ್ತೆ. ಇದ್ರ ಜೊತೆಗೆ ಏನಾಗುತ್ತೆ, ನಿಮಗೆ ರಕ್ತ ಚಲನೆಯಲ್ಲಿ ನಿಮಗೆ ಹೆಲ್ಪ್ ಆಗ್ತಾ ಬರುತ್ತೆ. ಮತ್ತು ವ್ಯಾಲ್ವ್ಯುಲಾರ್ ಇನ್ಸಫಿಷಿಯನ್ಸಿ ಅಂತ ಹೇಳ್ತೀವಿ, ಅದು ಕೂಡ ಸ್ಟ್ರೆಂಥನ್ ಅಪ್ ಆಗೋಕ್ಕೆ ಅಂತ ನಾವು ಟ್ರೀಟ್ಮೆಂಟ್ ಕೊಡ್ತಿರ್ತೀವಿ ಇಂಟರ್ನಲಿ. ಸೊ ಹೊರಗಡೆಯಿಂದ ಏನು ಮಾಡ್ತೀವಿ, ನಿಮಗೆ ಸೂಪರ್ಫಿಷಿಯಲ್ ವೆರಿಕೋಸ್ ವೇನ್ಸ್ ಏನಿದೆ ಅದಕ್ಕೆ ನಾವು ಲೇಸರ್ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಎಫೆಕ್ಟಿವ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ಹೊರಗಡೆಯಿಂದನೂ ಕೂಡ ಪ್ರೊಸೀಜರ್ಸ್ ಮೂಲಕ ನಿಮಗೆ ಟ್ರೀಟ್ಮೆಂಟ್ ಸಿಗೋದ್ರಿಂದ ನಿಮಗೆ ಟ್ರೀಟ್ಮೆಂಟ್ ಮೂಲಕ ಇದು ಬೇಗ ಟ್ರೀಟ್ಮೆಂಟಿಂದ ನಿಮಗೆ ಗುಣಮುಖ ಪಡುತ್ತೆ ಅಂತ ಹೇಳ್ಬೋದು.
ಓಕೆ ಡಾಕ್ಟರ್, ಇದಕ್ಕೆ ಲೇಸರ್ ಟ್ರೀಟ್ಮೆಂಟ್ ಯಾವ ರೀತಿ ಇರುತ್ತೆ ನಿಮ್ಮ ಕ್ಲಿನಿಕಲ್ಲಿ ಅನ್ನೋದ್ರ ಬಗ್ಗೆ ತಿಳಿಸಿ.
ನೋಡಿ, ಇದು ಸಿಟ್ಟಿಂಗ್ಸ್ ವೈಸ್ ಇರುತ್ತೆ. ಅಂದರೆ ಇದು ಯಾವ ಮಟ್ಟದಲ್ಲಿದೆ ಕಾಯಿಲೆ ನೋಡಿಕೊಂಡು ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತಾ ಬರ್ತೀವಿ. ಸೊ ಇಲ್ಲಿ ಏನಾಗುತ್ತೆ, ನಿಮಗೆ ಸಿಟ್ಟಿಂಗ್ಸ್ ಅಂತ ಹೇಳಿದಾಗ ಇವಾಗ ಕ್ರಾನಿಕ್ ಕೇಸಸ್ ಅಂತ ಹೇಳ್ತೀವಿ. ಅಂದರೆ ವೆರಿಕೋಸ್ ವೇನ್ಸ್ ನಿಮಗೆ ಬಹಳ ವರ್ಷದಿಂದ ಇದೆ, ಕೆಲವು ವರ್ಷ ನಿಮಗೆ ಏಸಿಂಪ್ಟಮ್ಯಾಟಿಕ್ ಅಂತ ಹೇಳ್ತೀವಿ. ಆಮೇಲೆ ನಿಮಗೆ ರೋಗ ಲಕ್ಷಣಗಳು ಉತ್ಪತ್ತಿಯಾಗಿರುತ್ತೆ, ಬಟ್ ಸ್ಟಿಲ್ ನೀವು ಲೇಸರ್ ಟ್ರೀಟ್ಮೆಂಟ್ ತೊಗೋಬೋದು. ಸೊ ಲೇಸರ್ ಟ್ರೀಟ್ಮೆಂಟ್ ತೊಗೊಳಕ್ಕೆ ಶುರು ಮಾಡಿದಾಗ ನಿಮಗೆ ಸಿಟ್ಟಿಂಗ್ಸ್ ವೈಸ್ ಕೊಟ್ಟಾಗ ಏನಾಗುತ್ತೆ, ನಾವು ಡ್ಯೂರೇಷನ್ ಎಷ್ಟು ವರ್ಷದಿಂದ ಕಾಯಿಲೆ ಇತ್ತು ಅದಕ್ಕೆ ನಾವು ನಿಮಗೆ ಸಿಟ್ಟಿಂಗ್ಸ್ನ ನಾವು ಹೇಳ್ತೀವಿ. So for example, if it is acute, 6 ತಿಂಗಳಿಂದ ಕಾಣಿಸ್ಕೊಂಡಿದೆ ಅಥವಾ 1 ವರ್ಷದಿಂದ ಕಾಣಿಸ್ಕೊಂಡಿದೆ ಅಂತ ಹೇಳಿದಾಗ ಏನಾಗುತ್ತೆ, ನಿಮಗೆ ಕೆಲವೇ ಸಿಟ್ಟಿಂಗ್ಸ್ ಅಂದರೆ 5 to 6 ಸಿಟ್ಟಿಂಗ್ಸಲ್ಲಿ ನಾವು ನಿಮಗೆ ಎಫೆಕ್ಟಿವ್ನೆಸ್ ತೋರಿಸ್ಬೋದು. ಬಟ್ ತುಂಬ ವರ್ಷಗಳ ಕಾಲ ಇದೆ ಅಂದರೆ ನಿಮಗೆ ಜಾಸ್ತಿ ಬೇಕಾಗುತ್ತೆ ಅಂತ ಹೇಳ್ಬೋದು.